ನಮೋ ಬುದ್ಧಾಯ, ಜೈ ಭೀಮ್. ಭೀಮ್ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ ಕರ್ನಾಟಕ ರಾಜ್ಯ, ಹುನಗುಂದ್ ಮತ್ತು ಇಳಕಲ್ ತಾಲೂಕು. ಇಂದಿನ ಪತ್ರಿಕಾ ಗೋಷ್ಠಿ ಕರೆದಿದ್ದ ಉದ್ದೇಶ ಏನಂದ್ರ, ಭೀಮ್ ಆರ್ಮಿ ಹುನಗುಂದ್ ಮತ್ತು ಇಳಕಲ್ ತಾಲೂಕಿನ ಎಲ್ಲಾ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಳಕಲ್ ನಗರದ ಸಜ್ಜನ್ ಶಾಲೆ ಎದುರುಗಡೆ ಇರತಕ್ಕಂತಹ ಸೂಪರ್ ಮಾರ್ಕೆಟ್ ಆವರಣದಲ್ಲಿ ಹೆಲ್ತ್ ಕ್ಯಾಂಪ್ ಅನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಮಧ್ಯಾಹ್ನ ಹೆಲ್ತ್ ಕ್ಯಾಂಪು ಸಹ ಎರಡು ಕಾರ್ಯಕ್ರಮ ಮಾಡಿದ್ದೀವಿ. ಒಂದು ಮಧ್ಯಾಹ್ನ ಹೆಲ್ತ್ ಕ್ಯಾಂಪು, ಸಂಜೆ ಮುಂದ ಹೊನಲು ಬೆಳಕಿನ ಕ್ರಿಕೆಟ್ ಸೂಪರ್ ಲೀಗ್ ಆಡ್ಸಕುತ್ತಿದ್ದೀವಿ. ದಯಮಾಡಿ ಇಳಕಲ್ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು ಹಾಗೂ ವಿವಿಧ ಸಂಘಟನೆಗಳು ನಮಗೆ ಬೆಂಬಲ ಸೂಚಿಸಬೇಕಾಗಿ ಈ ಮಾಧ್ಯಮದ ಮುಖಾಂತರ ತಮಗೆ ಮನವಿ ಮಾಡ್ತೀನಿ.
ನಮೋ ಬುದ್ಧಾಯ, ಜೈ ಭೀಮ್. ಮಾನ್ಯ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮವರಿಗೆ ಬಾಂಧವರಿಗೆ ಭೀಮ ವಂದನೆಗಳು. ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಕರ್ನಾಟಕ ರಾಜ್ಯ ಹುನಗುಂದ ಮತ್ತು ಇಳಕಲ್ ತಾಲೂಕು ಘಟಕದಿಂದ ಇಳಕಲ್ ನಗರ ಹುನಗುಂದ ತಾಲೂಕಿನ ಪದಾಧಿಕಾರಿಗಳ ಪದಗ್ರಹಣ ನಿಮಿತ್ತ ಉಚಿತ ಆರೋಗ್ಯ ಮತ್ತು ಶಿಬಿರ ಮತ್ತು ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿಗಳಿದ್ದು ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮಗಳಿದ್ದು ಮತ್ತು ಇಳಕಲ್ ನಗರದ ಸೂಪರ್ ಮಾರ್ಕೆಟ್ ಮೈದಾನದಲ್ಲಿ ಬೆಳಿಗ್ಗೆ 10 ಗಂಟೆಗೆ ದಿವ್ಯ ಸಾನ್ನಿಧ್ಯ ಪೂಜ್ಯ ಬಂತೇಜಿ ಸಂಘಪಾಲ್ ದಮ್ಮ ವಿಜಯ ಬುದ್ಧ ವಿಹಾರ ಸಿಂದಗಿ ಅವರಿಂದ ಉದ್ಘಾಟನಾ ಕಾರ್ಯಕ್ರಮ ನೆರವೇರಲಿದ್ದು, ನಗರದ ಖ್ಯಾತ ವೈದ್ಯರಾದ ಡಾಕ್ಟರ್ NR Patil ಎಲುಬು ಮತ್ತು ಕೀಲು ತಜ್ಞರು, ಡಾಕ್ಟರ್ ಸುನಿಲ್ ಬೈರ್ಗುಂಡ ಜನರಲ್ ಸರ್ಜರಿ ತಜ್ಞರು, ಡಾಕ್ಟರ್ ಪ್ರಿಯಾಂಕಾ ಮೇಡಮ್ ಬೈರ್ಗುಂಡ ಚರ್ಮರೋಗ ತಜ್ಞರು, ಡಾಕ್ಟರ್ ವೀರೇಶ್ ಲೆಕ್ಕದ್ ನೇತ್ರಾಧಿಕಾರಿಗಳು, ಅನುಗ್ರಹ ಕಣ್ಣಿನ ಆಸ್ಪತ್ರೆ ಇಳಕಲ್, ಡಾಕ್ಟರ್ ಮಂಜುನಾಥ್ ದೊಡ್ಡಮನಿ ಫಿಸಿಷಿಯನ್ ಬಾಗಲಕೋಟ್ ಮತ್ತು ಡಾಕ್ಟರ್ ಪ್ರಜ್ವಲ್ ಸಜ್ಜನ ಚಿಕ್ಕ ಮಕ್ಕಳ ತಜ್ಞರು ಅವರಿಂದ ನೆರವೇರಿಸಲಾಗುವುದು. ಸದರಿ ಉಚಿತ ಆರೋಗ್ಯ ಶಿಬಿರ ಸದುಪಯೋಗವನ್ನು ಇಳಕಲ್ ಜನತೆ, ಹುನಗುಂದ ತಾಲೂಕಿನ ಜನತೆ ಪಡೆದುಕೊಳ್ಳುವಂತೆ ನಾವು
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಹುನಗುಂದ್ ಮತ್ತು ಇಳಕಲ್ ತಾಲೂಕಿನ ಗ್ರಾಮಗಳು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಮತ್ತು ಅಲ್ಪಸಂಖ್ಯಾತ ಘಟಕ, ಇಳಕಲ್ ನಗರ ಘಟಕ, ಹುನಗುಂದ್ ನಗರ ಘಟಕ, ವಿದ್ಯಾರ್ಥಿ ಘಟಕ ಪದಗ್ರಹಣ ಘೋಷಣೆ ಮಾಡಲಾಗುವುದು.
ಜೈ ಭೀಮ್ ಎಲ್ಲರಿಗೂ. ಏನಂದರೆ ದಿನಾಂಕ 20-2-2025ರಂದು ಇಳಕಲ್ಲಲ್ಲಿ ಭೀಮ್ ಆರ್ಮಿ ಏಕ್ತಾ ಮಿಷನ್ ಇವರ ವತಿಯಿಂದ ನಡೆಯುತ್ತಿರುವ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಹಲವಾರು ವೈದ್ಯರು, ತಜ್ಞ ವೈದ್ಯರು ಬರುತ್ತಿದ್ದು, ಇದರ ಸದುಪಯೋಗವನ್ನು ಇಳಕಲ್ ತಾಲೂಕಿನ ಮತ್ತು ಇಳಕಲ್ಲಿನ ಎಲ್ಲ ಜನರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ.